ಸನ್ಮಾನ್ಯ ಮುಖ್ಯಮಂತ್ರಿಗಳು ಕರ್ನಾಟಕ ಸರ್ಕಾರ ಸನ್ಮಾನ್ಯ ಶ್ರೀ ಡಿ ಕೆ ಶಿವಕುಮಾರ್ ಸನ್ಮಾನ್ಯ ಉಪಮುಖ್ಯಮಂತ್ರಿಗಳು ಹಾಗೂ ಮತ್ತು ಬೆಂಗಳೂರು ನಗರಾಭಿವೃದ್ಧಿ ಸಚಿವರು ಕರ್ನಾಟಕ ಸರ್ಕಾರ ಡಾಕ್ಟರ್ ನಮ್ಮ ಸೈನಿಕ ಸಿ ಮಕ್ಕಳು ಮಾನ್ಯ ಮುಖ್ಯಮಂತ್ರಿಗಳನ್ನ ಉಪಮುಖ್ಯಮಂತ್ರಿಗಳನ್ನ ಗೌರವಾಯಿತ ಜಿಲ್ಲಾ ಉಸ್ತುವಾರಿ ಸಚಿವರನ್ನ ಸಚಿವರುಗಳನ್ನ ನಗರ ಶಾಸಕರನ್ನ ಕೂಡ ಮಾರ್ಚ್ ಗೌರವಾನ್ವಿತ ಉಪಮುಖ್ಯಮಂತ್ರಿಗಳನ್ನ ಮಾನ್ಯ ಸಚಿವರುಗಳನ್ನ ಗೌರವಾನ್ವಿತ ನಗರ ಶಾಸಕರನ್ನ ಹಾಗೇನೆ ಗೌರವಾನ್ವಿತ ನಮ್ಮ ಮೊಟ್ಟೆ ಶಾಸಕರು ಕೂಡ ಆಗಮಿಸಿದ್ದಾರೆ ಪ್ರತಿಯೊಬ್ಬರನ್ನು ಹಾಗೇನೆ ಗೌರವಾನ್ವಿತ ದೋತಾರ್ಪಣೆ ಸಾಕ್ಷಿಗಳ ಸರ್ ಫ್ಲಾಗ್ ಅಷ್ಟ್ ಮಾಡಿ ಸರ್ ಮಾಡಿ ಸರ್ ಮಾಡಿ ಸರ್